ದೊಡ್ಡ ಗಾಯ, ಆತ್ಮಸಾಕ್ಷಿ, ಪ್ಲಾನ್ ‘B’. ಬಿಜೆಪಿಯಲ್ಲಿ ಶೈನಾಗಲು ct ravi ಯತ್ನ. ಲಿಂಗಾಯತರು ಯಾಕೆ ನಿಲ್ತಿಲ್ಲ ಸಚಿವೆಯ ಬೆನ್ನಿಗೆ? ಒಂದು ಪ್ರಕರಣವನ್ನ ಹೇಗೆ ಒಬ್ಬರಿಗೆ ಅಥವಾ ಒಂದು ರಾಜಕೀಯ ಪಕ್ಷಕ್ಕೆ ಅನುಕೂಲವಾಗುವಂತೆ ಬಿಂಬಿಸಿಕೊಳ್ಳಬಹುದು ಅನ್ನೋದಕ್ಕೆ ct ravi ಅವರ ಈ ಪ್ರಕರಣವೇ ಸಾಕ್ಷಿ. ಆಗಿದ್ದು ಸಣ್ಣ ಗಾಯ, ತಲೆಗೆ ಕಟ್ಟಿದ್ದು ದೊಡ್ಡದೊಂದು ಬ್ಯಾಂಡೇಜು. ಇಲ್ಲಿ ಪೆಟ್ಟಾಗಿದ್ದು ತಲೆಗಲ್ಲ, ಮನಸ್ಸಿಗೆ, ಆತ್ಮಸಾಕ್ಷಿಗೆ. ಹಾಗಾದ್ರೆ ತಮ್ಮ ವಿರುದ್ಧ ಕೇಳಿಬಂದ ಆರೋಪವನ್ನೇ ct ravi ಅಸ್ತ್ರ ಮಾಡಿಕೊಂಡ್ರ? ಈ ಪ್ರಕರಣದಲ್ಲಿ ಸಂತ್ರಸ್ತೆ ct ರವಿನ ಇಲ್ಲ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ? ಅಷ್ಟಕ್ಕೂ ಲಿಂಗಾಯತ ಸಮುದಾಯದ ನಾಯಕರು, ಸ್ವಾಮೀಜಿಗಳು ಅದೇಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪರ ದನಿ ಎತ್ತುತ್ತಿಲ್ಲ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಲ್ಲಿ ನೋಡಿ ct ravi ಅವರ ಅವತಾರ ಹೇಗಿದೆ ಅಂತೇಳಿ. ಆಗಿದ್ದು ತಲೆಗೆ ಸಣ್ಣ ಗಾಯವಾದ್ರೂ ಅದನ್ನ ಎತ್ತಿ ತೋರಿಸೋದಕ್ಕೆ ct ravi ತಲೆಗೆ ರುಮಾಲ್ ರೀತಿ ಬ್ಯಾಂಡೇಜ್ ಸುತ್ತಕೊಂಡಿದ್ದಾರೆ. ಹೋದಲ್ಲಿ ಬಂದಲ್ಲಿ ತಮಗೆ ಅನ್ಯಾಯವಾಗಿದೆ, ಮೋಸವಾಗಿದೆ, ಪೊಲೀಸರು ನನ್ನನ್ನ ಹೀನಾಯವಾಗಿ ನಡೆಸಿಕೊಂಡ್ರು ಅಂತೇಳಿ ಅನುಕಂಪ ಗಿಟ್ಟಿಸಿಕೊಳ್ತಿದ್ದಾರೆ. ಆದ್ರೆ ct ravi ಅವರಿಂದ ಅವಮಾನಕ್ಕೆ ಗುರಿಯಾಗಿದ್ದಾರೆ ಎನ್ನಲಾದ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪರ ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳು ಮತ್ತು ನಾಯಕರ್ಯಾರು ದನಿ ಎತ್ತುತ್ತಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನ ತಮ್ಮ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿರೋದಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭಾವುಕವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಮತ್ತೆ ನನ್ನನ್ನು ನೋಡಿಕೊಂಡು drug addict, drug addict Rahul Gandhi ಅಂತಂದ್ರು. ಡ್ರಗ್ ಎಡಿಕ್ಟ್ ರಾಹುಲ್ ಗಾಂಧಿ ಯಾಕೆ ಅಂತೀರಾ? ಹಾಗಾದ್ರೆ ತಾವು ಕೂಡ ಆಕ್ಸಿಡೆಂಟ್ ಮಾಡಿದಿರಲ್ಲ, ಹಾಗಾದ್ರೆ ತಾವು ಕೂಡ ಕೊಲೆಗಾರರಾಗ್ತೀರಲ್ಲ ಅಂತ ಅಂದೆ ನಾನು. ಹಾಗ ಅಂದ ತಕ್ಷಣನೇ ತಿರುಗಿ ತಾವೆಲ್ಲರೂ ಕೇಳಿದ್ದೀರಾ, ನನಗೆ ಆ ಪದವನ್ನ ಬಳಸಲಿಕ್ಕೇನೆ ತುಂಬಾ ಅಸಹ್ಯ ಆಗುತ್ತೆ. ನಾಗರಿಕ ಸಮಾಜದಲ್ಲಿ, ರಾಜಕಾರಣದಲ್ಲಿ ಬಹಳಷ್ಟು ಧೈರ್ಯ ಮಾಡಿ, ಬಹಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನ ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನು ತೇಜೋವಧೆ ಮಾಡಿದ್ರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ಆದರೆ ನಾನು ಕೂಡ ಒಬ್ಬ ತಾಯಿ, ಒಬ್ಬ ಅಕ್ಕ, ಒಬ್ಬ ಅತ್ತೆ.
ಇನ್ನ ct ravi ಅವರಿಗೆ ಬೇಲ್ ಸಿಕ್ಕಿದ್ದೇ ತಡ bjp ನಾಯಕರು ಮತ್ತು ಕಾರ್ಯಕರ್ತರು ct ravi ಅವರು ಅದೇನೋ ಯುದ್ಧ ಗೆದ್ದಂತೆ ಸಂಭ್ರಮಿಸುತ್ತಿದ್ದಾರೆ. ಇಲ್ಲಿ ನೋಡಿ, ct ravi ಅವರಿಗೆ ಹೂಮಳೆ ಸುರಿಸಿ ಜನ ಸಂಭ್ರಮಿಸುತ್ತಿರೋದು. ಈ ಬಗ್ಗೆ ವಿಡಿಯೋ ಹಂಚಿಕೊಂಡು ಟ್ವೀಟ್ ಮಾಡಿರೋ ರಾಜ್ಯ congress, ಶ್ರೀನಿಂದಕ bjp ಎಂಎಲ್ಸಿ ct ravi ಅವರಿಗೆ ಸಿಕ್ಕಿರೋದು ಜಾಮೀನಷ್ಟೇ. ಸದನದ ಘನತೆ ಹಾಗೂ ರಾಜ್ಯದ ಶ್ರೀ ಸಮುದಾಯಕ್ಕೆ ಅಪಮಾನ ಎಸಗಿರುವ ಸಂಸ್ಕೃತಿ ಹೀನನ ಬೆನ್ನಿಗೆ ನಿಂತು ಬೇಟಿ ಬಚಾವೋ ಬೇಟಿ ಪಡಾವೋ ಎಂದವರು ಈಗೆಲ್ಲಿದ್ದಾರೆ. ಇನ್ನೂ ತನಿಖೆ ಆಗಬೇಕು, ಅಲ್ಲಿಯವರೆಗೂ ಆರೋಪಿ ಆರೋಪಿಯೇ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು, ಈ ನೆಲದ ಕಾನೂನಿಗೆ ತಲೆಬಾಗಲೇಬೇಕು ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಹಾಗಾದ್ರೆ ct ravi ತಮ್ಮ ತಲೆಗೆ ಇಷ್ಟು ದೊಡ್ಡ ರುಮಾಲ್ ರೀತಿ ಬ್ಯಾಂಡೇಜ್ ಅನ್ನು ಸುತ್ತುಕೊಂಡಿದ್ದಕ್ಕೆ? ಅಷ್ಟಕ್ಕೂ ಇವರ ತಲೆಗೆ ಹೊಡೆದವರಾದ್ರೂ ಯಾರು? ಪೊಲೀಸರು ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಆಗಿದ್ರೆ ct ravi ಮತ್ತು bjp ಅವರು ಸುಮ್ಮನೆ ಬಿಡ್ತಿದ್ರಾ? ಅದನ್ನ ಮತ್ತೊಂದು ಅಸ್ತ್ರ ಮಾಡಿಕೊಂಡು ಹೈಡ್ರಾಮಾ ಕ್ರಿಯೇಟ್ ಮಾಡ್ತಿರ್ಲಿಲ್ವಾ? ಹಾಗಾದ್ರೆ ct ravi ಅವರ ತಲೆಗೆ ಏಟಾಗಿದ್ದು ಹೇಗೆ ಗೊತ್ತಾ?
ಅದನ್ನ ct ravi ಅವರೇ ಹೇಳ್ತಾರೆ, ಕೇಳಿ.
ಆತ ಎರಡು ಕೈಯಿಂದ ಹಿಂಗ ಅವಿಚ್ಕೊಂಡು ಫೋನ್ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ದ. ನಾನೇನು ಮಾಡಿದೆ, ನನ್ನ ತಲೆನ ಜೋರಾಗಿ ಚಚ್ಕೊಳಕ್ಕೆ ಶುರು ಮಾಡಿದೆ. ಅವನಿಗೆ ಇವನಿಗೆ ಎಲ್ಲ ಚಚ್ಕೊಂಡು ಜೋರಾಗಿ ಡೋರ್ನ ಎಲ್ಲ ಒದ್ದೆ, ಡೋರ್ನೆಲ್ಲ ಒದ್ದೆ. ನೀನು ಫೋನ್ ಕಿತ್ಕೊಂಡ್ರೆ ನಾನು ಯಾವ ಕಾರಣಕ್ಕೂ ಸುಮ್ಮನಿರಲ್ಲ, ನಾನು ನಗದು ಹೋಗ್ತೀನಿ, ನನ್ನ ಕೆದ್ದು ಜೋರಾಗಿ ಒದ್ದೆ. ಕೊನೆಗೆ ನಾನು ಯಾವಾಗ ಮತ್ತೆ ರಕ್ತ ಬರೋಕ್ಕೆ ಶುರುವಾಯಿತು, ಅವರು ಭಯಗೊಂಡರು.
ಕೇಳಿದ್ರಲ್ವಾ ct ravi ಅವರು ಹೇಳಿದ್ದನ್ನ? ಇವರ ಬಳಿ ಪೊಲೀಸರು ಫೋನ್ ಕಿತ್ಕೊಳ್ಳೋದಕ್ಕೆ ಬಂದಾಗ ಇವರೇ ತಮ್ಮ ತಲೆಯನ್ನ ಚಚ್ಕೊಂಡಿದ್ರಂತೆ. ಹಾಗಿದ್ಮೇಲೆ ತಲೆಗೆ ಈ ಪಾಟಿ ಬ್ಯಾಂಡೇಜ್ ಸುತ್ತಕೊಂಡು ಈಗ ಪೋಸ್ ಕೊಡ್ತಾ ಇರೋದಾದ್ರೂ ಯಾಕೆ? ವಿಷಯ ಇಷ್ಟೇ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ct ravi ಸೋತ್ಮೇಲೆ ರಾಜ್ಯ bjpಯಲ್ಲಿ ಆಲ್ಮೋಸ್ಟ್ ಸೈಡ್ಲೈನ್ ಆಗಿದ್ರು. ಲೋಕಸಭಾ ಚುನಾವಣಾ ಟಿಕೆಟ್ ಕೂಡ ಕೈತಪ್ಪಿ ಹೋಗಿದ್ದರಿಂದ ಕಂಗಾಲಾಗಿ ಹೋಗಿದ್ರು. ಆದ್ರೆ ಅದೇಗೋ MLC ಸ್ಥಾನವನ್ನ ಗಿಟ್ಟಿಸಿಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ದಾರೆ. ಆದ್ರೆ bjp ಪಕ್ಷದಲ್ಲಿ bsy ಮತ್ತು BY Vijayendra ಅವರ ವಿರೋಧ ಕಟ್ಕೊಂಡಿರೋ ct ravi ಅವರ ಭವಿಷ್ಯ ಆಲ್ಮೋಸ್ಟ್ ಮಸ್ಕು ಮಸ್ಕಾಗಿತ್ತು. ಇಂಥ ಟೈಮಲ್ಲಿ ct ravi ಫಾರ್ಮ್ಗೆ ಬರೋದಕ್ಕೆ ಒಂದು ಕಿಡಿ ಬೇಕಾಗಿತ್ತು. ಹೀಗಾಗಿ ಅವಕಾಶ ಸಿಕ್ಕದಾಗ್ಲೆಲ್ಲ congress ನಾಯಕರ ವಿರುದ್ಧ ತಮ್ಮ ನಾಲಿಗೆಯನ್ನ ಬೇಕಾಬಿಟ್ಟಿ ಹರಿಬಿಡ್ತಾ ಇದ್ರು ಅನ್ನೋ ಮಾತುಗಳಿವೆ. ಅದರ ಒಂದು ಭಾಗವೆಂಬಂತೆ ಮೊನ್ನೆ ವಿಧಾನ ಪರಿಷತ್ನಲ್ಲೂ ಬೇಕು ಅಂತಲೇ congress ನಾಯಕರನ್ನ ct ravi ಕೆಣಕಿದ್ರು ಎನ್ನಲಾಗ್ತಿದೆ. ಹಾಗಾದ್ರೆ ತಲೆಗೆ ಬ್ಯಾಂಡೇಜ್ ಸುತ್ತಕೊಂಡು ಬಿಲ್ಡಪ್ ತಗೊಂತಿರೋ ct ravi ಅವರ ಈ ನಡೆಯ ಬಗ್ಗೆ ನೀವೇನಂತೀರಾ? ಈ ಪ್ರಕರಣದಲ್ಲಿ ಸಂತ್ರಸ್ತರು ಯಾರು? ct ರವಿನ ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.